ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ಲಿಕ್ಕೆ ಕಾರಣ ಬಂದ್ಬಿಟ್ಟು ನಿಮ್ಮಗಳ ಒಂದು ಕಮೆಂಟ್ಸ್. ಸೊ ಏನ್ ಕಮೆಂಟ್ಸ್ ಮಾಡ್ತಿದ್ದೀರಪ್ಪ ಅಂತಂದ್ರೆ, ಸರ್ ನಾವು ಏನ್ ಮಾಡ್ಬೇಕು, ನಾವು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ಇಲ್ಲ ಒಂದು ಹೊಸ ಫಾರ್ಮಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಪ್ರತಿಯೊಬ್ಬರು ಕೂಡ ನಮ್ಮನ್ನ ಕೇಳ್ತಾ ಇದ್ರಿ. ಪರ್ಫೆಕ್ಟ್ ಆಗಿ ಡೀಟೇಲ್ಸ್ ಅನ್ನ ನಾನು ಇವತ್ತು ತಂದಿದ್ದೀನಿ. ಪೂರ್ತಿ ಪರ್ಮನೆಂಟ್ ಆಗಿ ಕೊನೆಯವರೆಗೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನಿಮಗೆ ಯಾವ ಲೋನ್ ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ನೀವು ಫಾರ್ಮರ್ ಆಗಿದ್ರೆ ಗೋಟ್ ಫಾರ್ಮಿಂಗ್ ಆಗಿರ್ಬೋದು, ಅದಾದ್ಮೇಲೆ ಮತ್ತೆ ನೀವು dairy farming ಆಗಿರ್ಬೋದು, ಮತ್ತೆ ಫಾರ್ಮಿಂಗ್ ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ನಿಮ್ಗೆ ಸಿಂಪಲ್ ಆಗಿ ಸರಳವಾಗಿ ಹೇಗೆ ಲೋನ್ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಈಸಿಯಾಗಿ ಹೇಳ್ತೀನಿ. ಬಟ್ ಕೊನೆವರೆಗೆ ನೋಡಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ನಿಮಗೆ PMEGP loan ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈ ಲೋನ್ ಬಂದ್ಬಿಟ್ಟು 1300 ಬಿಸ್ನೆಸ್ಗೆ ಸಂಬಂಧಪಡುತ್ತೆ. ಎಷ್ಟು? 1300 ಬಿಸ್ನೆಸ್ಗಳು ಇದರಲ್ಲಿ ಬರ್ತವೆ. ಇದರಲ್ಲಿ ಮೇನ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ ನಾನು ಫಾರ್ಮಿಂಗ್ ಬಗ್ಗೆ ಹೇಳಲಿಕ್ಕೆ ಬರ್ತಾ ಇದ್ದೀನಿ. ಸೊ ಫಾರ್ಮಿಂಗ್ ಅಲ್ಲಿ ನೀವು ಬಿಸ್ನೆಸ್ ಲೋನ್ ಅನ್ನ ಹೇಗೆ ತೊಗೊಳ್ಬೇಕು ಅಥವಾ ಫಾರ್ಮಿಂಗ್ ಲೋನ್ ಅನ್ನ ಹೇಗೆ ತೊಗೊಳ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ನೀವೇನಾದ್ರೂ ನೀವು ಕೋಳಿ ಸಾಕಾಣಿಕೆ ಮಾಡ್ಬೋದು, ಇಲ್ಲ ದನ ಸಾಕಾಣಿಕೆ ಮಾಡ್ಲಿ, ಅಥವಾ ನೀವು ಟಗರು ಸಾಕಾಣಿಕೆ ಮಾಡ್ಲಿ, ನಿಮ್ಗೆ ಏನಾದ್ರೂ ಈ ಲೋನ್ ಬೇಕಂದ್ರೆ 5ರಿಂದ ಹಿಡ್ಕೊಂಡು 25 ಲಕ್ಷದವರೆಗೂ ಇದರಲ್ಲಿ ಲೋನ್ ಕೊಡ್ತಾರೆ. ಎಷ್ಟು ಕೊಡ್ತಾರೆ, ಯಾರಿಗೆ ಕೊಡ್ತಾರೆ, ಎಲಿಜಿಬಿಲಿಟಿ ಏನು ಎಲ್ಲಾನು ಸಂಪೂರ್ಣವಾಗಿ ಫಸ್ಟ್ ಇಂದ ಹಿಡ್ಕೊಂಡು ಎಂಡ್ ತನಕ ಹೇಳ್ತೀನಿ. ಕೊನೆಯದಾಗಿ ನೋಡಿ, ಫಸ್ಟ್ ಆಫ್ ಆಲ್ ಈ PMEGP ಅಂದ್ರೆ ಏನು? Prime Minister Self Employment Generation Programme. ಇದನ್ನ 2008ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇದರ ಉದ್ದೇಶ ಬಂದ್ಬಿಟ್ಟು ಸಣ್ಣ ಸಣ್ಣ ರೈತರು ಇದಾರಲ್ಲ, ಸಣ್ಣ ಸಣ್ಣ ಉದ್ಯಮದಾರರು, ಅಂದ್ರೆ ಹೂವಿನ ವ್ಯಾಪಾರದಿಂದ ಹಿಡ್ಕೊಂಡು ಈ ವಾಟರ್ ಸರ್ವಿಸ್ ಅಂತಾರಲ್ಲ, ಈ ಬೈಕ್ ರಿಪೇರಿ ಮಾಡೋರು, ಪ್ರತಿಯೊಂದು ಪಾರ್ಟ್ಸ್ ಬರುತ್ತೆ ಇಲ್ಲಿ. ಪ್ರತಿಯೊಂದು 1300 ಬಿಸ್ನೆಸ್ಗಳು ಇದರಲ್ಲಿ ಬರ್ತವೆ. ಮೇನ್ ಆಗಿ ಗೋಟ್ ಫಾರ್ಮಿಂಗು, ಶೀಪ್ ಫಾರ್ಮಿಂಗು, ಅದಾದ್ಮೇಲೆ ಇನ್ನೂ ಒಂದು dairy farming ಇದರಲ್ಲಿ ಮೇನ್ ಆಗಿ ಬರ್ತದೆ. ಫಸ್ಟ್ ನಾನು ಹೇಳ್ತೀನಿ ನಿಮ್ಗೆ ಎಷ್ಟು ಲಕ್ಷ ಬೇಕು ದುಡ್ಡು. ಇದರಲ್ಲಿ ಮೂರ್ ತರ ವಿಧಗಳು ಬರುತ್ತೆ. ಒಂದು ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಅಂತಂದ್ರೆ ನೀವೇನಾದ್ರೂ ಬಿಸ್ನೆಸ್ ಅಲ್ಲಿ ದೊಡ್ಡ ದೊಡ್ಡ ಉತ್ಪನ್ನಗಳನ್ನ ಕೆಬ್ಬಣ ತಯಾರಿಕೆ ಫ್ಯಾಕ್ಟರಿ ಆಗಿರ್ಬೋದು, ಆಮೇಲೆ ಹೊಸ ಹೊಸ ಮಿಷನ್ಗಳ ತಯಾರಿಕೆ ಆಗಿರ್ಬೋದು, ಇದು ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಇದರಲ್ಲಿ ಬರ್ತವೆ. ಇದರಲ್ಲಿ 25 ಲಕ್ಷ ಲೋನ್ ಅನ್ನ ಕೊಡ್ತಾರೆ. ಆಮೇಲೆ ಸೇಲ್ಸ್ ಅಂತ ಬರುತ್ತೆ. ಸೇಲ್ಸ್ ಬಂದ್ಬಿಟ್ಟು ಇದರಲ್ಲಿ 10 ಲಕ್ಷ ಮಾತ್ರ, ಜಾಸ್ತಿ ಕೊಡಲ್ಲ. 10 ಲಕ್ಷವರೆಗೂ ಅಷ್ಟೇ ನಿಮ್ಗೆ ದುಡ್ಡು ಕೊಡ್ತಾರೆ. ಇದರಲ್ಲಿ ಇದಕ್ಕಿಂತ ಹೆಚ್ಚು ನಿಮ್ಗೆ ಕೊಡಲ್ಲ. ಈ ಸೇಲ್ಸ್ ಅಂದ್ರೆ ಏನಪ್ಪಾ? ಸೇಲ್ಸ್ ಅಂದ್ರೆ ನೀವು ಯಾವ್ದೋ ಒಂದು ಎಲೆಕ್ಟ್ರಿಕಲ್ ಅಂಗಡಿ ಇಟ್ಕೊಂಡು ನೀವು ಬೇರೆ ಕಡೆಯಿಂದ, ಬೇರೆ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಡೆಯಿಂದ ನೀವು ಆಮದು ಮಾಡಿಕೊಂಡು ಮಾಲ್ ಅಂತ ತಗೊಂಡು ಇನ್ನು ರೈತರಿಗೆಲ್ಲ ಅಂದ್ರೆ ಈ ಕಸ್ಟಮರ್ಸ್ಗೆಲ್ಲ ಸೇಲ್ ಮಾಡ್ತಿರಲ್ಲ, ಇದಕ್ಕೆ ಸೇಲ್ಸ್ ಅಂತ ಕರಿತೀವಿ. ಇಲ್ಲಿ ನಿಮ್ಗೆ 5ರಿಂದ 10 ಲಕ್ಷವರೆಗೂ ಮಾತ್ರ ಲೋನ್ ಸಿಗುತ್ತೆ. ಇನ್ನೊಂದು ಸರ್ವಿಸ್ ಅನ್ನೋ ಒಂದು ಭಾಗ ಕೂಡ ಇದ್ರಲ್ಲಿ ಬರುತ್ತೆ. ಸರ್ವಿಸ್ ಅಂದ್ರೆ ಸೇವೆ ಅಂತ ನಾವು ಹೇಳ್ಬೋದು. ಈ ಸರ್ವಿಸ್ ಅಂದ್ರೆ ಏನಪ್ಪಾ ಅಂತಂದ್ರೆ ಈ ಗಾಡಿ ಸರ್ವಿಸ್ ಮಾಡೋದಿರ್ಬೋದು, ಕಾರ್ ಸರ್ವಿಸ್ ಮಾಡೋದಿರ್ಬೋದು, ಅದಾದ್ಮೇಲೆ ಏನು ಸೇಲ್ಸ್ ಇಲ್ಲದೆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲದೆ ಕೆಲಸನ ಮಾಡೋದು ಸರ್ವಿಸ್ ಅಂತ ಕರಿತೀವಿ. ಈಗ ಪಂಚರ್ ಗ್ಯಾರೇಜ್ ಇರುತ್ತೆ. ಪಂಚರ್ ಗ್ಯಾರೇಜ್ ಅಲ್ಲಿ ಒಂದ್ ಯಾವ್ದೋ ಒಂದು ಬೈಕ್ ಪಂಚರ್ ಬಂದ ತಕ್ಷಣ ಅದು ಸರ್ವಿಸ್ ಅಂದ್ರೆ ಸರ್ವಿಸ್ ಮಾಡ್ತಾರ ಅಲ್ವಾ? ಈ ತರ ಕೆಲಸ, ಈ ತರದಕ್ಕೂ ಕೂಡ ಸರ್ವಿಸ್ ಅಂತ ಕರಿತಾರೆ. ಇದರಲ್ಲಿ ಕೂಡ 5ರಿಂದ ಹಿಡ್ಕೊಂಡು 10 ಲಕ್ಷದವರೆಗೂ ಮಾತ್ರ ಇದರಲ್ಲಿ ಲೋನ್ ಎಲಿಜಿಬಿಲಿಟಿ ಇದೆ. ಸೊ 25 ಲಕ್ಷ ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅವ್ರಿಗೆ ಮಾತ್ರ ಕೊಡ್ತಾರೆ. ಸೊ ನಾನು ಏನ್ ಹೇಳ್ಕತ್ತೀನಪ್ಪ ಅಂತಂದ್ರೆ, ನಿಮ್ಗೆ ನಾನು ಮೇನ್ ಆಗಿ dairy farming ಮಾಡೋರ್ ಬಗ್ಗೆ ಯಥೇಚ್ಛವಾಗಿ ಉತ್ತೇಜನಕವಾಗಿ ನಾನು ಅವ್ರ ಬಗ್ಗೆ ಹೇಳ್ತೇನೆ. dairy farming ಆಗಿರ್ಲಿ, ಗೋಟ್ ಫಾರ್ಮಿಂಗ್ ಆಗಿರ್ಲಿ, ಕೋಳಿ ಫಾರ್ಮಿಂಗ್ ಆಗಿರ್ಲಿ, ಈ ಮೂರನ್ನ ಈ ತರ ಇಟ್ಕೊಂಡು ನಾನು ಇವತ್ತು ಲೋನ್ ತಗೊಂಡಿರೋದು ಮತ್ತೆ ಲೋನ್ ಹೇಗ್ ತೊಗೊಳ್ಬೇಕು ಮತ್ತೆ ಲೋನ್ ಎಲ್ಲಿ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಡಿಟೇಲ್ ಆಗಿ ಹೇಳ್ತೇನೆ. ಇದರಲ್ಲಿ ಸಬ್ಸಿಡಿಯಲ್ಲಿ ಎರಡೆಲ್ಲ ಏನ್ ಹೇಳ್ತೀನಿ ಕೇಳಿ. ಸಬ್ಸಿಡಿಯಲ್ಲಿ SC ST ಗೆ 35% ಸಬ್ಸಿಡಿ ಇರುತ್ತೆ, ಜನರಲ್ದವರಿಗೆ 25% ಇರುತ್ತೆ. ಹೆಂಗೆ ಕ್ಯಾಲ್ಕುಲೇಟ್ ಮಾಡೋದಂತಂದ್ರೆ, ಸಪೋಸ್ ನಿಮಗೆ 10 ಲಕ್ಷ ರೂಪಾಯಿ ಲೋನ್ ಆಗಿದೆ ಅಂತ ಇಟ್ಕೊಳ್ಳಿ. 10 ಲಕ್ಷ ಜನರಲ್ದವರಿಗೆ ಲೋನ್ ಆಗಿದ್ರೆ ಅದರಲ್ಲಿ 2.5 ಲಕ್ಷ, 25% ಅಂದ್ರೆ 2.5 ಲಕ್ಷ ನೀವು ಕಟ್ಟೋ ಹಾಗಿಲ್ಲ. ನೀವು ಕಟ್ಟಬೇಕಾಗಿರೋದು 7.5 ಲಕ್ಷ ಮಾತ್ರ. SC ST ಅವರಿಗೆ 35% ರಿಸರ್ವೇಶನ್ ಇರುತ್ತೆ, ಅಂದ್ರೆ ಮೀಸಲಾತಿ ಇರುತ್ತೆ, ಅಲ್ಲಿ ಅಷ್ಟು ಸಬ್ಸಿಡಿ ಇರುತ್ತೆ 35% ಅಂದ್ರೆ. ಸೊ ನಿಮ್ಗೆ 10 ಲಕ್ಷ ಲೋನ್ ಆಗಿದೆ ಅಂತ ಇಟ್ಕೊಳ್ಳಿ. 10 ಲಕ್ಷದಲ್ಲಿ 35% ಅಂತಂದ್ರೆ 3.5 ಲಕ್ಷ ನೀವು ಅಲ್ಲಿ ಕಟ್ಟಂಗಿಲ್ಲ, ಅದು ನಿಮ್ಗೆ ಸಬ್ಸಿಡಿ ದರದಲ್ಲಿ ಸಿಗುತ್ತೆ. ನೀವು ಕಟ್ಟಬೇಕಾಗಿರೋದು ಎಷ್ಟು? 6.5 ಲಕ್ಷ ಮಾತ್ರ ಕಟ್ಟಬೇಕು. ಎಷ್ಟು? 10 ಲಕ್ಷ ಲೋನ್ಗೆ ಅಲ್ವಾ? ಇದೇ ಇಷ್ಟು ಸಬ್ಸಿಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದೇನಪ್ಪ ಅಂದ್ರೆ, ಯಾರು ಇದಕ್ಕೆ ಅರ್ಹರು ಅಂತ ಕೇಳಿದ್ರೆ, 18 ವರ್ಷ ತುಂಬಿದವರೆಲ್ಲರೂ ಇದಕ್ಕೆ ಅರ್ಹರು. ಮತ್ತೆ ಪ್ರತಿಯೊಂದು ಹೆಣ್ಮಕ್ಳು ಹಿಡ್ಕೊಂಡು ಗಂಡ್ಮಕ್ಳವರೆಗೂ ಇದಕ್ಕೆ ಅರ್ಹರು. ಇದಕ್ಕೆ ಏಜ್ ಲಿಮಿಟ್ ಇದೆಯಾ? ಇದಕ್ಕೆ 65 ಅಲ್ಲ, 70 ಆದ್ರೂ ಕೂಡ ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ನಿಮ್ಗೆ ಬೈ ಚಾನ್ಸ್ ಆಗಿ 70 ವರ್ಷ ಆದ್ರೂ ಕೂಡ ಸಾಕ್ಷಿನ ಇಟ್ಕೊಂಡು, ಶೂರಿಟಿನ ಇಟ್ಕೊಂಡು ನಿಮ್ಗೆ ಲೋನ್ ಅನ್ನ ಸ್ಯಾಂಕ್ಷನ್ ಮಾಡಿ ಕೊಡ್ತಾರೆ. ಇದರಲ್ಲಿ ಎಲ್ಲೆಲ್ಲಿ ಲೋನ್ ಕೊಡ್ತಾರೆ ಅಂತ ಕೇಳೋದಾಗಿದ್ರೆ, ರಾಷ್ಟ್ರೀಯ ಬ್ಯಾಂಕ್ಗಳಾಗಿರ್ಬೋದು ಮತ್ತು ವಾಣಿಜ್ಯ ಬ್ಯಾಂಕ್ಗಳಾಗಿರ್ಬೋದು, ಅಲ್ಲಿ ಲೋನ್ ಕೊಡ್ತಾರೆ. ಸೊ ಇನ್ನೂ ಒಂದ್ ಏನಪ್ಪಾ ಅಂತಂದ್ರೆ, ಈಗ ಕೆಲವೊಂದಿಷ್ಟು ಏರಿಯಾ ವೈಸ್ ಲೋನ್ಗಳು ಕೊಡ್ತವೆ ಬ್ಯಾಂಕ್ಗಳು. ಈಗ ಏನಾಗಿದೆಪ್ಪ ಅಂದ್ರೆ, ಸಪೋಸ್ ಒಂದು ಹೋಬಳಿ ಇದೆ ಅಂತ ಹೇಳಿ, ಒಂದು ಹೋಬಳಿಯಲ್ಲಿ ಮೂರ್ ಬ್ಯಾಂಕ್ ಇರ್ತವೆ. ಕೆನರಾ ಇರುತ್ತೆ, SBI ಇರುತ್ತೆ, ಕರ್ನಾಟಕ ಬ್ಯಾಂಕ್ ಇರುತ್ತೆ. ನೀವು ಹೋಗಿ ನೀವು ಕೆನರಾ ಬ್ಯಾಂಕ್ ಅಲ್ಲಿ ಕೇಳ್ತೀರ, ಅಲ್ಲಿ ನಿಮ್ಮ ಏರಿಯಾಕ್ಕೆ ಯಾವ ಬ್ಯಾಂಕ್ ಸಂಬಂಧ ಪಡುತ್ತೆ ಆ ಬ್ಯಾಂಕ್ ಅಲ್ಲಿ ಮಾತ್ರ ನಿಮ್ಗೆ ಲೋನ್ ಕೊಡ್ತಾರೆ. ಸಿಕ್ ಸಿಕ್ ಬ್ಯಾಂಕ್ ಅಲ್ಲೆಲ್ಲ ಕೊಡಲ್ಲ. ಕೊಟ್ಟರು ಕೂಡ ಮ್ಯಾನೇಜರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ? ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ನಾನು ಇವಾಗ ಲೋನ್ ತಗೊಂಡಿರೋದ್ರ ಬಗ್ಗೆ, ಪ್ರಾಜೆಕ್ಟ್ ರಿಪೋರ್ಟ್ ಬಗ್ಗೆ ನಿಮ್ಗೆ ನೀಟಾಗಿ ಹೇಳ್ತೀನಿ. ಒಬ್ರು ಈ ಆಡು ಸಾಕಾಣಿಕೆ ಮೇಲೆ ಲೋನ್ ತಗೊಂಡಿರೋದ್ರ ಬಗ್ಗೆ ಮತ್ತೆ ನಾವೇ ಲೋನ್ ಖುದ್ದಾಗಿ ಕೊಡಿಸಿದ್ದು ಕೂಡ ಇದೆ, ಅದ್ರ ಬಗ್ಗೆ ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ನೀವು ಹೇಗೆ ಲೋನ್ ಅನ್ನ ಪಡಿಬೇಕು ಅನ್ನೋದ್ರ ಬಗ್ಗೆ. ಅವರಿಗೆ 4,75,000 ರೂಪಾಯಿ ಲೋನ್ ಸಿಕ್ಕಿದೆ. ಅದರ ಬಗ್ಗೆ ಇವತ್ತು ನೀಟಾಗಿ ಹೇಳ್ತೀನಿ. ಯಾವ ರೀತಿ ಲೋನ್ ತಗೋಬೇಕು, ಯಾವ ರೀತಿ ಲೋನ್ ಅನ್ನ ಅಪ್ಲೈ ಮಾಡ್ಬೇಕು ಮತ್ತೆ ಎಲ್ಲಿ ಮಾಡ್ಬೇಕು, ಹೇಗೆ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ಹೇಳ್ತೀನಿ ಕೇಳಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಲಿಕ್ಕೆ ಹೋಗ್ಬೇಡಿ. ಫಸ್ಟ್ ಬಂದ್ಬಿಟ್ಟು PMEGP portal ಹೋಗ್ಬೇಕು. ನಿಮ್ಮಿಂದ ಅಪ್ಲಿಕೇಶನ್ ಹಾಕಿಲ್ಲ ಅಂತಂದ್ರೆ ನಿಮ್ಗೆ ಯಾರಾದ್ರೂ ಪರಿಚಯದವ್ರ ಹತ್ರ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಿಲ್ಲ ಅಂದ್ರೆ ನಾನು ಹೇಳ್ತೀನಿ ಕೇಳಿ. ನೀವು PMEGP ಅಲ್ಲಿ ಲೋನ್ ತೊಗೊಳ್ಬೇಕಪ್ಪ, ನಿಮ್ಮ ಹತ್ರ ಒಂದು 50 ಆಡುಗಳಿದಾವೆ. ನೀವು 50 ಆಡುಗಳನ್ನ ಸಾಕ್ತಿದ್ರ ಅಂತ ಇಟ್ಕೊಳ್ಳಿ. ಬೈ ಚಾನ್ಸ್ ಆಗಿ 50 ಆಡುಗಳನ್ನ ಸಾಕ್ತಿದ್ದೀರಾ ಅಂತಂದ್ರೆ ಆ 50 ಆಡಿನ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ನಾವು ಕೊಡಬೇಕಾಗ್ತದೆ. ಏನ್ ಮಾಡ್ಬೇಕಪ್ಪ, ಫಸ್ಟ್ PMEGP apply ಮಾಡ್ಬೇಕಂದ್ರೆ ಫಸ್ಟ್ ನಿಮ್ಮ ಆಧಾರ್ ಕಾರ್ಡ್ ತಗೊಳ್ಳಿ, ಪ್ಯಾನ್ ಕಾರ್ಡ್ ತಗೊಳ್ಳಿ, ನಿಮ್ಮ ಯಾವ ಬ್ಯಾಂಕ್ ಅಲ್ಲಿ ಅಕೌಂಟ್ ಇದೆ ಅಲ್ಲಿ ನಿಮ್ಮ ಅಕೌಂಟ್ ಅನ್ನ ಓಪನ್ ಮಾಡಿಸಿ. ಅಂದ್ರೆ ನಿಮ್ಗೆ ಯಾವ ಬ್ಯಾಂಕ್ ಸಂಬಂಧಪಡುತ್ತೆ ಅಲ್ಲಿ ಮಾತ್ರ ಓಪನ್ ಮಾಡಿಸಿ, ಅಲ್ಲಿ ಮಾತ್ರ ಕೊಡ್ತಾರೆ, ಹೌದಾ? ಇಷ್ಟು ಮಾಡಿಸಾದ್ಮೇಲೆ ಒಂದ್ 4 ಫೋಟೋ ತಗೊಳ್ಳಿ, ಮತ್ತೆ ನಿಮ್ದು ಇನ್ಕಮ್ ಕಾಸ್ಟ್ ಕೂಡ ಇರಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ತಗೊಂಡು ಒಂದು ಕಂಪ್ಯೂಟರ್ ಅಂಗಡಿಗೆ ಹೋಗಿ ಅಲ್ಲಿ PMEGP portal ಅಲ್ಲಿ 3 ಸ್ಟೆಪ್ ಇರುತ್ತೆ. ಒಂದು ನಿಮ್ಮ ಆಧಾರ್ ಬೇಸಿಕ್ ಎಂಟರ್ ಮಾಡೋದಿರುತ್ತೆ, ಅದಾದ ಮೇಲೆ ಮತ್ತೊಂದು ID create ಆಗುತ್ತೆ. ಅಲ್ಲಿ PMEGP portal ID ಅಂತ ಬರುತ್ತೆ. ಆ ID create ಆದ್ಮೇಲೆ PAN card, Aadhaar card, photo, income caste, ಇವು 4 ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಆಗುತ್ತೆ. ಸ್ಕ್ಯಾನ್ ಆಗಿ PDF ಆಗುತ್ತೆ. ಇದು ಮೇನ್ ಇಂಪಾರ್ಟೆಂಟ್ ಆಗಿ ಹೇಳ್ತಾ ಇದ್ದೀನಿ. ಇನ್ಕಮ್ ಕಾಸ್ಟ್ ಮೇನ್ ಬೇಕಿಲ್ಲಿ ಅಲ್ವಾ? ಇಷ್ಟ ಆದ ನಂತರ ನೀವೇನ್ ಮಾಡ್ಬೇಕು, ನಿಮ್ಮ ಹತ್ತಿರದ ಬ್ಯಾಂಕಿಗೆ ಹೋಗ್ಬೇಕು. ಹೋಗಿ ಸರ್ ನಮ್ಗೆ ಲೋನ್ ಬೇಕು, PMEGP ಅಲ್ಲಿ ನಮ್ದೊಂದು 50 ಆಡನ್ನ ಸಾಕ್ತಾ ಇದೆ ಅಂತ ಹೇಳ್ಬಿಟ್ಟು ನೀವಲ್ಲಿ ಕೇಳ್ಬೇಕು. ನೀವು ಸುಮ್ನೆ ಸಿಕ್ಕಾಪಟ್ಟೆ ಸಿಕ್ಕ ತರ ಮಾತಾಡಿದ್ರೆ ಅವರು ಲೋನ್ ಕೊಡಲ್ಲ ಹೋಗಂತ ಅಂದ್ಬಿಡ್ತಾರೆ. ಫಸ್ಟ್ ಕೇಳ್ಬೇಕು, ನಮ್ಗೆ PMEGP loan ಬೇಕಂತ. ಸರಿ, ಅವರು ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಹೌದಾ, ನಿಮ್ದು ಎಷ್ಟು ಆಡಿದೆ, ಹೌದಾ, ಎಲ್ಲಿದೆ ಅಂತ ಕೇಳ್ತಾರೆ. ನೀವೆಲ್ಲ ನೀಟಾಗಿ ಹೇಳಿದ್ಮೇಲೆ ಓಕೆ ಸರಿ ಅಪ್ಲಿಕೇಶನ್ ಹಾಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಅಪ್ಲಿಕೇಶನ್ ಹಾಕೊಂಡ್ ಬನ್ನಿ ಅಂತಂದಾಗ ಈ ಆಡು ಸಾಕಾಣಿಕೆ ಶೀಪ್ ಫಾರ್ಮಿಂಗ್ ಏನ್ ಮಾಡ್ತಿದ್ದೀರಲ್ಲ, ಈ ತರ ಅಪ್ಲಿಕೇಶನ್ ಹಾಕೋಬೇಕು. ಅಪ್ಲಿಕೇಶನ್ ಹಾಕೊಂಡು ನೀವು ಮತ್ತೆ ಇನ್ನೊಂದು ದೊಡ್ಡ ಕೆಲಸ ಮಾಡ್ಬೇಕು. ಏನಪ್ಪಾ ಅಂತಂದ್ರೆ KVI ಅಂತ, ಅಂದ್ರೆ ಖಾದಿ ಭಂಡಾರ ಉದ್ಯಮ, ಅಂದ್ರೆ ಕೈಗಾರಿಕಾ ಕೇಂದ್ರ ಅಂತ ಇರುತ್ತೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಕೈಗಾರಿಕಾ ಕೇಂದ್ರ ಅಂತ ಇರುತ್ತೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿಯೂ ಕೂಡ ನೀವು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡ್ಬೋದು. ಇಲ್ಲ ಅಂತಂದ್ರೆ ಈ ನಿಮ್ಮ ತಾಲೂಕಾ ಲೆವೆಲ್ ಅಲ್ಲಿ ವೆಟರ್ನರಿ ಹಾಸ್ಪಿಟಲ್ ಇರುತ್ತೆ. ಆ ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡಿ ಅವರೇ ಖುದ್ದಾಗಿ ಕೊಡ್ತಾರೆ. ಆ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ಸ್ ಇರುತ್ತೆ. ಆಮೇಲೆ ಎಸ್ಟಿಮೇಟ್ ಕಾಪಿ ಇರುತ್ತೆ, ಅದಾದ್ಮೇಲೆ ವ್ಯಾಲ್ಯೂಯೇಷನ್ ಇರುತ್ತೆ, ಅದಾದ್ಮೇಲೆ ಕ್ರೆಡಿಟ್ ಕಾರ್ಡ್ ಸ್ಕೋರ್ದು ಕೂಡ ಇರುತ್ತೆ, ಆಮೇಲೆ ಇಂಜಿನಿಯರ್ ಪ್ಲಾನಿಂಗ್ ಇರುತ್ತೆ. ಎಲ್ಲ ಒಂದು 20 ಪೇಜ್ ಆಗಿರುತ್ತೆ. ಅದು 20 ಪೇಜ್ ಆಗಷ್ಟು ಎಸ್ಟಿಮೇಟ್ ಕಾಪಿನ ಅವರೇ ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ರೆಡಿ ಮಾಡಿ ನಿಮ್ಗೆ ಕೊಡ್ತಾರೆ. ಒಂದ್ ವಾರ ಆಗ್ಬೋದು ರೆಡಿ ಮಾಡ್ಕೊಡ್ಲಿಕ್ಕೆ. ನೀವು ಫಸ್ಟ್ ಅಪ್ಲಿಕೇಶನ್ ಹಾಕ್ತೀರಾ, ಅಪ್ಲಿಕೇಶನ್ ಅಲ್ಲ ಸಾರಿ, ಫಸ್ಟ್ ನೀವು ಬ್ಯಾಂಕ್ ಹೋಗ್ತೀರಾ, ಸರ್ ನಮಗೆ PMEGP loan ಬೇಕಂತ ಹೇಳ್ತೀರಾ. ಓಕೆ ಸರಿ, ಅಪ್ಲಿಕೇಶನ್ ಹಾಕೊಂಡ್ ಬನ್ನಿ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಇನ್ನೂ ಒಂದು ನೆನಪಿರ್ಲಿ, ನೀವು ಗೋಟ್ ಫಾರ್ಮಿಂಗ್ ಆಗಿರ್ಲಿ, ಶೀಪ್ ಫಾರ್ಮಿಂಗ್ ಆಗಿರ್ಲಿ, ಅದಾದ್ಮೇಲೆ ಡೈರಿ ಆಗಿರ್ಲಿ, ನಿಮ್ಗೆ ಇಲ್ಲಿ 10 ಲಕ್ಷದವರೆಗೂ ಮಾತ್ರ ಲೋನ್ ಅನ್ನ ಕೊಡ್ತಾರೆ. ಇದಕ್ಕಿಂತ ಹೆಚ್ಚಿಗಂತೂ ಕೊಡಲ್ಲ ಅಂತ ಹೇಳಿದೀನಿ. ಅಲ್ಲಿ ಅಪ್ಲಿಕೇಶನ್ ಹಿಡಿಯಲ್ಲ, ನೀವು ಹಾಕಕ್ ಹೋದಾಗ 25 ಲಕ್ಷ ಹೊಡೆದ್ರು 20 ಲಕ್ಷ ಹೊಡೆದ್ರು ಹಿಡಿಯಲ್ಲ. ಇದೇನ್ ಟರ್ಮ್ ಇದೆಯಲ್ಲ 10 ಲಕ್ಷದೊಳಗೆ ಮಾತ್ರ ಅಷ್ಟು ಹಿಡಿಯುತ್ತೆ. ಮ್ಯಾನೇಜರ್ನ ಕೇಳಿ, ಮ್ಯಾನೇಜರ್ ಓಕೆ ಅಂತಾರೆ. 100ಕ್ಕೆ 100 ಅನ್ಲೇಬೇಕು. PMEGP loan ಬೇಕಂದ್ರೆ 100ಕ್ಕೆ 100 ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ, ಕೊಡ್ತೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ನೀವು ಫಸ್ಟ್ ಅಪ್ಲಿಕೇಶನ್ ಹಾಕ್ಬೇಕು. ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ತಗೊಂಡು ವೆಟರ್ನರಿ ಹಾಸ್ಪಿಟಲ್ಗೆ ಹೋಗ್ಬೇಕು. ವೆಟರ್ನರಿ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ನೀವು ಡಾಕ್ಯುಮೆಂಟ್ಸ್ ಕೊಟ್ಟಾಗ ಅವರು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಕೊಡ್ತಾರೆ. ಪ್ರಾಜೆಕ್ಟ್ ರಿಪೋರ್ಟ್ ಆಯ್ತು, ಅಪ್ಲಿಕೇಶನ್ ಆಯ್ತು, ಈಗ ನೆಕ್ಸ್ಟ್ ಆಧಾರ್ ಕಾರ್ಡ್ ಆಯ್ತು, ಪ್ಯಾನ್ ಕಾರ್ಡ್ ಆಯ್ತು, ಎಲ್ಲ ಟೋಟಲ್ ಬೇಸಿಕ್ ಡಾಕ್ಯುಮೆಂಟ್ಸ್ ಅಂತೂ ಇವು ಕ್ಲಿಯರ್ ಆಯ್ತು ಅಲ್ವಾ. ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನೀವು 50 ಆಡುಗಳನ್ನ ತಗೊಂಡಿರ್ತಕ್ಕಂತ ಒಂದು ಕೃಷಿ ಮಾರ್ಕೆಟ್ ಅಲ್ಲಿ ನೀವು ಒಂದು ದೃಢೀಕರಣ ಪತ್ರವನ್ನು ಬರ್ಸ್ಬೇಕು. ಕೃಷಿ ಮಾರ್ಕೆಟ್ ಅಲ್ಲಿ ಕೊಡ್ತಾರೆ. ನೀವು 50 ಗೋಟ್ ತಗೊಂಡಿದ್ದನ್ನ ಒಂದು ಆ ಸ್ಲಿಪ್ ಅಲ್ಲಿ ಅವರು ಅಧ್ಯಕ್ಷರು ಬರೆದು ನಿಮ್ಗೆ ಕೊಡ್ತಾರೆ, ಅಲ್ಲಿ ತಗೋಬೇಕು. ತಗೊಂಡಾದ್ಮೇಲೆ ಚಾರ್ಟೆಡ್ ಅಕೌಂಟ್ ಇಂಜಿನಿಯರ್ ಕಡೆಯಿಂದ ಚಾರ್ಟೆಡ್ ಅಕೌಂಟ್ ಅನ್ನ ರೆಡಿ ಮಾಡಿಸ್ಬೇಕು. ನಿಮ್ಮ ಹತ್ತಿರದ ಒಂದು ಇಂಜಿನಿಯರ್ ಇರ್ತಾರೆ, ಗೌರ್ಮೆಂಟ್ ಇಂಜಿನಿಯರ್, ಅಲ್ಲಿ ನೀವು ಚಾರ್ಟೆಡ್ ಅಕೌಂಟ್ ಅನ್ನ ರೆಡಿ ಮಾಡಿಸ್ಬೇಕು. ಅವರ ಮತ್ತೆ ಅದೇ ಇಂಜಿನಿಯರ್ ಹತ್ರ ನೀವು ಎಸ್ಟಿಮೇಟ್ ಪ್ಲಾನ್ ಅನ್ನ ಮಾಡ್ಬೇಕು. ಎಸ್ಟಿಮೇಟ್ ಪ್ಲಾನ್ ಅಂದ್ರೆ ಆ ಶೆಡ್ ಏನ್ ಮಾಡ್ತಿರಲ್ಲ ನೀವು, ಆ ಶೆಡ್ ಕನ್ಸಲ್ಟೆಂಟ್ ಯಾವ ರೀತಿ ನೀರಿದೆ, ಯಾವ ರೀತಿ ಫೀಡ್ ಇದೆ, ಯಾವ ರೀತಿ ಫೀಡ್ ಇದೆ, ಮತ್ತೆ ಆಮೇಲೆ ಗೋಟ್ಗಳು ಎಲ್ಲೆಲ್ಲಿ ನಿಂದಿರ್ತವೆ ಅನ್ನೋದ್ರ ಬಗ್ಗೆ ಆ ಒಂದು ಶೆಡ್ ಎಸ್ಟಿಮೇಟ್ ಕಾಪಿನ ಇಂಜಿನಿಯರ್ ಕಡೆಯಿಂದನೇ ನೀವು ಮಾಡಿಸ್ಬೇಕಾಗ್ತದೆ. ಇದಿಷ್ಟು ಮಾಡಾದ್ಮೇಲೆ ಪ್ರಾಜೆಕ್ಟ್ ರಿಪೋರ್ಟ್ ಆಯ್ತು, ಅದಾದ್ಮೇಲೆ ಮಾರುಕಟ್ಟೆ ಉತ್ಪನ್ನ ಸರ್ಟಿಫಿಕೇಟ್ ಆಯ್ತು, ಇನ್ಕಮ್ ಕಾಸ್ಟ್ ಆಯ್ತು, ಮತ್ತೆ ಇದು ಏನಪ್ಪಾ ಅಂತ ಇಂಜಿನಿಯರ್ ಪ್ಲಾನ್ ಕೂಡ ನೀವು ರೆಡಿ ಮಾಡ್ಕೊಂಡ್ರೆ ಅಂದಂಗಾಯ್ತು. ಅದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಯಾವ ಹೊಲದಲ್ಲಿ, ನೀವು ಯಾವ ಒಂದು ಸರ್ವೆ ನಂಬರ್ ನಲ್ಲಿ ನೀವು ಒಂದು ಗೋಟ್ ಫಾರ್ಮಿಂಗ್ ಮಾಡ್ತಿದ್ರ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಇನ್ನು ಕೆಲವೊಂದಷ್ಟು ಜನ ಅಂತಾರೆ, ಸರ್ ನಂದು ಒಂದ್ 2 ಎಕರೆ ಇದೆ, 1 ಎಕರೆ ಇದೆ ಅಂತಾರೆ. ಪರವಾಗಿಲ್ಲ, ನಿಮ್ದು 1 ಎಕರೆ ಇದೆಯಾ, ಓಕೆ. ನಿಮ್ಮ ಹೊಲ ಎಲ್ಲಿದೆ ಅಲ್ಲಿ ಒಂದು ಶೆಡ್ ಅನ್ನ ನಾರ್ಮಲ್ ಆಗಿ ಕಟ್ಟಬೇಕಾಗತ್ತೆ. ಇದ್ರೂ ನಡೀತೆ, ಇಲ್ಲದೆ ಇದ್ರೂ ನಡೀತೆ, ಪರವಾಗಿಲ್ಲ. ನಿಮ್ದು ಸ್ವಂತ ಜಮೀನು ಇದ್ರೆ ನಿಮ್ಮ ಜಮೀನಿನ ಪಹಣಿಯನ್ನ ಕೇಳ್ತಾರೆ, ಜಮೀನಿನ ಮುಟೇಶನ್ ಅನ್ನ ಕೂಡ ಕೇಳ್ತಾರೆ. ನಿಮ್ದೇನಾದ್ರೂ ಸರ್ ನಮ್ದು ಜಮೀನ್ ಇಲ್ಲ ಹೆಂಗೆ ಅಂತಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಬೇರೆಯವ್ರ ಹೊಲದಲ್ಲಿ ಬೇರೆಯವ್ರ ಹೊಲನ ಲೀಸ್ ಅಗ್ರಿಮೆಂಟ್ ಮಾಡ್ಕೊಳ್ಬೇಕು. ಲೀಸ್ ಅಗ್ರಿಮೆಂಟ್ ಅಂದ್ರೆ 11 ವರ್ಷ ಅಥವಾ 7 ವರ್ಷದ, ಮಿನಿಮಮ್ 11 ವರ್ಷದ ನೀವು ಲೀಸ್ ಅಗ್ರಿಮೆಂಟ್ ಮಾಡ್ಕೊಳ್ಳೇಬೇಕು. ಲೀಸ್ ಅಗ್ರಿಮೆಂಟ್ ಮಾಡ್ಕೊಂಡಾದ್ಮೇಲೆ ನಿಮ್ದು ಸ್ವಂತ ಪಾಣಿ ಇದ್ರೆ ಸ್ವಂತ ಪಾಣಿ ಕೊಡಿ, ಲೀಸ್ ಅಗ್ರಿಮೆಂಟ್ ಇದ್ರೆ ಲೀಸ್ ಅಗ್ರಿಮೆಂಟ್ ಮಾಡ್ಕೊಳ್ಳಬೇಕು. ಪಾರ್ಟಿದು ಆಧಾರ್ ಕಾರ್ಡ್ ಬೇಕು, ಲೀಸ್ ಅಗ್ರಿಮೆಂಟ್ ಮಾಡ್ಕೊಂಡು ಆಧಾರ್ ಕಾರ್ಡ್ ಬೇಕು, ಮತ್ತೆ ಆಮೇಲೆ ಪಾಣಿ ಬೇಕು. ಸೊ ಇಬ್ರು ಒಪ್ಪಿಗೆ ಆಧಾರದ ಮೇಲೆ ರಿಜಿಸ್ಟ್ರೇಷನ್ ಆಫೀಸ್ ಅಲ್ಲಿ ಹೋಗಿ ಲೀಸ್ ಅಗ್ರಿಮೆಂಟ್ ಮಾಡ್ಕೊಳ್ಳೇಬೇಕು. ಇಷ್ಟು ಮಾಡ್ಕೊಂಡಾಯ್ತಾ, ಆ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ನೀವೇನ್ ಮಾಡ್ತೀರಾ, ಬ್ಯಾಂಕಿಗೆ ಕೊಡ್ತೀರಾ. ಬ್ಯಾಂಕಿಗೆ ಕೊಟ್ಟಾದ್ಮೇಲೆ ಎಲ್ಲ ವೆರಿಫಿಕೇಶನ್ ಎಲ್ಲ ಮಾಡ್ತೀರಾ. ಮಾಡಾದ್ಮೇಲೆ ನೀವು ಎಲ್ಲಿ ಗೋಟ್ ಫಾರ್ಮಿಂಗ್ ಅನ್ನ ಮಾಡ್ತೀರಾ ಅಲ್ಲಿ ಬಂದು ಅವರು ಪ್ಲೇಸ್ GPS ಅನ್ನ ಮಾಡ್ತಾರೆ, ಲ್ಯಾಂಡ್ GPS ಅನ್ನ ಮಾಡ್ತಾರೆ, ಮತ್ತೆ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಒಂದು GPS photo ಕೂಡ ಅವರು ಕೇಳ್ತಾರೆ. ಈ 3 ಫೋಟೋ ಕೇಳ್ತಾರೆ. ಈ 3 ಫೋಟೋ ಆದ್ಮೇಲೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವರು ಲೀಗಲ್ ಡಾಕ್ಯುಮೆಂಟ್ ಕೇಳ್ತಾರೆ. ಲೀಗಲ್ ಅಂದ್ರೆ ಏನಪ್ಪಾ ಅಂತಂದ್ರೆ ಒಬ್ಬ ಲಾಯರ್ ಹತ್ರ ಒಂದು ಲೀಗಲ್ ಮಾಡಿಸಿ ಅಂತ ಹೇಳ್ತಾರೆ. ಅಂದ್ರೆ ಆಧಾರ್ ಕಾರ್ಡ್ ತಗೊಂಡು, ಪಾಣಿ ತಗೊಂಡು, ಮುಟೇಶನ್ ತಗೊಂಡು, ಅದಾದ್ಮೇಲೆ ಗೇಣಿ ತಗೊಂಡು, ಮತ್ತೆ ಅವು ಎಷ್ಟು ವರ್ಷದಿಂದ ಎಷ್ಟು ವರ್ಷದವರೆಗೆ ಏನೇನಿತ್ತು, ಯಾರ ಹೆಸರಿತ್ತು ಅನ್ನೋದನ್ನ ಲಾಯರ್ ಅವರು ಒಂದು ವಾರದಲ್ಲಿ ಲೀಗಲ್ ಅನ್ನ ಮಾಡ್ಕೊಡ್ತಾರೆ. ಆ ಲೀಗಲ್ ತಂದು ನಾವು ಡಾಕ್ಯುಮೆಂಟ್ಸ್ ಅನ್ನ ಯಾರಿಗೆ ಕೊಡ್ಬೇಕು, ಮ್ಯಾನೇಜರ್ ಕೊಡ್ಬೇಕು. ಆಧಾರ್ ಕಾರ್ಡ್ ಆಯ್ತು, ಬ್ಯಾಂಕ್ ಪಾಸ್ಬುಕ್ ಆಯ್ತು, ಪ್ಯಾನ್ ಕಾರ್ಡ್ ಆಯ್ತು, ವಾಸಸ್ಥಳ ಆಯ್ತು, ಅದಾದ್ಮೇಲೆ ಪಾಣಿ ಆಯ್ತು, ಪಾಣಿ ಆದ್ಮೇಲೆ ಮಾರುಕಟ್ಟೆ ಸರ್ಟಿಫಿಕೇಟ್ ಆಯ್ತು, ಇಂಜಿನಿಯರ್ ಪ್ಲಾನ್ ಆಯ್ತು, ಪ್ರಾಜೆಕ್ಟ್ ರಿಪೋರ್ಟ್ ಆಯ್ತು, ಎಸ್ಟಿಮೇಟ್ ಕಾಪಿ ಆಯ್ತು, ಅದಾದ್ಮೇಲೆ ಅಪ್ಲಿಕೇಶನ್ ಫಾರ್ಮ್ ಆಯ್ತು, ಎಲ್ಲಷ್ಟು ಆಯ್ತು, ಮತ್ತೆ ಲೀಗ್ ಅಗ್ರಿಮೆಂಟ್ ಕಾಪಿ ಕೂಡ ಆಯ್ತು. ಇಷ್ಟು ಡಾಕ್ಯುಮೆಂಟ್ಸ್ ನೀವು ರೆಡಿ ಮಾಡಿ ನೀವು ಮ್ಯಾನೇಜರ್ ಕೊಟ್ಟ ಆದ ಮೇಲೆ ನಿಮಗೆ 1 ತಿಂಗಳು ಅಥವಾ 2 ಮಂತ್ಸ್ ಅಥವಾ 1.5 ಮಂತ್ ಅಲ್ಲಿ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗ್ತದೆ. ಎಷ್ಟು ಸ್ಯಾಂಕ್ಷನ್ ಆಗ್ತದೆಪ್ಪ ಅಂತಂದ್ರೆ 5 ಲಕ್ಷ ಇದ್ರೆ 4.5 ಲಕ್ಷ ಆಗ್ತದೆ, ಮೇಲೆ 50,000 ರೂಪಾಯಿ ನೀವೇ ಹಾಕೋಬೇಕಂತ ರೂಲ್ಸ್ ಇರ್ತದೆ. 10 ಲಕ್ಷ ಇದ್ರೆ ಅದರಲ್ಲಿ 10 ಲಕ್ಷ ಕೂಡ ಆಗಲ್ಲ, ಅದರಲ್ಲಿ ಲೋನ್ ಆಗೋದು ಮಿನಿಮಮ್ 8.5ರಿಂದ 9 ಲಕ್ಷ ಆಗುತ್ತೆ. ಮತ್ತೆ 1 ಲಕ್ಷ ಮೆಟೀರಿಯಲ್ ಅಂತ ಹೇಳ್ಬಿಟ್ಟು ನೀವೇ ಹಾಕೋಬೇಕಾಗ್ತದೆ. ಸಂಪೂರ್ಣವಾಗಿ 10 ಲಕ್ಷ ಅಂತ ಹೇಳಿದ ತಕ್ಷಣ ಇಲ್ಲಿ 10 ಲಕ್ಷ ಲೋನ್ ಆಗಲ್ಲ, 5 ಲಕ್ಷ ಅಂದ ತಕ್ಷಣ 5 ಲಕ್ಷ ಲೋನ್ ಆಗಲ್ಲ. ಅಲ್ಲಿ ಎವರೇಜ್ 50ರಿಂದ 1 ಲಕ್ಷದವರೆಗೂ ಕನ್ಸಲ್ಟೆಂಟ್ ದುಡ್ಡು ನೀವು ಎಕ್ಸ್ಟ್ರಾ ಕೈಯಲ್ಲಿ ಎಕ್ಸ್ಟ್ರಾ ಹಾಕೋಬೇಕಂತ ಅಲ್ಲಿ ಮೆನ್ಷನ್ ಇರ್ತದೆ. ಸೊ ಇದು ಒಂದು ಗೋಟ್ ಫಾರ್ಮ್ ಬಗ್ಗೆ ಆಯ್ತು. ಆಮೇಲೆ ನಾನು PDF ಕೂಡ ಎಲ್ಲ ಹಾಕಿದೀನಿ, ಯಾವ ರೀತಿ ಇದೆ ಮತ್ತೆ ನೀವು ಯಾವ ರೀತಿ ಲೋನ್ ತೊಗೊಳ್ಬೇಕು ಮತ್ತೆ ಯಾವ ಪೇಜ್ ಅಲ್ಲಿ ಇದೆ, ಏನೇನಿದೆ ಎಲ್ಲ ನೋಡ್ತಾರೆ. ಆಮೇಲೆ ಇನ್ನೂ ಒಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪಾ ಅಂತಂದ್ರೆ, ಸರ್ ನಾನು ಬೇರೆ ಕಡೆ ಕಾರ್ ಇದೆ, ನಂದು ಕಾರಲ್ಲಿ ಲೋನ್ ಇದೆ ಅಂದ್ರು ಕೂಡ ನಿಮ್ಗೆ ಲೋನ್ ಕೊಡಲ್ಲ. ಆಮೇಲೆ ನಿಮ್ ಸರ್ ನಾನು ಮನೆ ಕಟ್ಟಿದೀನಿ, ಮನೆ ಲೋನ್ ತಗೊಂಡಿದೀನಿ, ನನ್ಗೆ ಬರುತ್ತಾ? ನಿಮ್ಗೆ ಕೂಡ ಬರಲ್ಲ. ಯಾರ್ಯಾರು ಏನೇನು ನೀವು ಆಲ್ಮೋಸ್ಟ್ ಯಾವ್ದೇ ಒಂದು ಪ್ರೈವೇಟ್ ಬ್ಯಾಂಕ್ ಇರ್ಲಿ, ವಾಣಿಜ್ಯ ಬ್ಯಾಂಕ್ ಇರ್ಲಿ, ಯಾವ ಕಮರ್ಷಿಯಲ್ ಫೈನಾನ್ಸ್ ಏನಾದ್ರು ನೀವಂದ್ರೆ ಲೋನ್ ತಗೊಂಡಿದ್ರೆ ನಿಮ್ಗೆ ಈ ಲೋನ್ ಅವರು ಕೊಡಲ್ಲ. ಫಸ್ಟ್ ನೀವು ನೆನ್ಪಿಟ್ಕೊಳ್ಳಿ, ನೀವು ಫಸ್ಟ್ ಅಟೆಂಪ್ಟ್ ಲೋನರ್ ಆಗಿದ್ರೆ ಓಕೆ. ಅಕಸ್ಮಾತ್ ನೀವೇನಾದ್ರೂ ಆಲ್ರೆಡಿ ಲೋನ್ ತಗೊಂಡಿದ್ರ ನಾವು ಕಟ್ತಾ ಇದೀನಿ ಅಂತಂದ್ರೆ ನಿಮ್ಗೆ ಯಾವ್ದೇ ರೀತಿಯಾಗಿ ಇಲ್ಲಿ ಲೋನ್ ಸಿಗಲ್ಲ. ಬಹಳ ಕೇರ್ಫುಲ್ ಆಗಿರಿ. ಅದಾದ ಮೇಲೆ ಸರ್ ನಾನು ಒನ್ ಟೈಮ್ ನಾನು ಬ್ಯಾಂಕ್ ಅಲ್ಲಿ ಯಾವ್ದೋ ಒಂದು ಲೋನ್ ತಗೊಂಡಿದ್ದೀನಿ, ಗೋಲ್ಡ್ ಲೋನ್ ಆಗಿರ್ಬೋದು, ಪರ್ಸನಲ್ ಲೋನ್ ಆಗಿರ್ಬೋದು, ಕ್ರಾಪ್ ಲೋನ್ ಆಗಿರ್ಬೋದು, ಗೋಲ್ಡ್ ಏನು ಇತ್ಯಾದಿ ಏನೇ ಆಗಿರ್ಲಿ, ಏನೇ ಲೋನ್ ತಗೊಂಡು ಸರ್ ನಾನು ಕಟ್ಟಿಲ್ಲ, ನಾನು ಅಷ್ಟೇ ಡಿಲೇ ಮಾಡಿದೀನಿ, ಅವ್ರಿಗೆ ನಾನು ಮೋಸ ಮಾಡಿದೀನಿ ಅನ್ನೋದಾಗಿದ್ರೆ ನಿಮಗೆ ಯಾವುದೇ ರೀತಿಯಾಗಿ ಸರ್ಕಾರದ ಒಂದು ಲೋನ್ಗೆ ನೀವು ಅನ್ಎಲಿಜಿಬಿಲಿಟಿ, ಅನ್ಫಿಟಬಲ್ ಅಂತ ಹೇಳ್ತಾ ಇದ್ರೆ ನಿಮ್ಗೆ ಕೂಡ ಲೋನ್ ಸಿಗಲ್ಲ. ಇಲ್ಲಿ ಲೋನ್ ಸಿಗೋದು new attempt loaner, first loaner ಒಂದು ಸಿಗುತ್ತೆ. ಆಮೇಲೆ ನೀವು ಯಾವುದೇ ಒಂದು ಬ್ಯಾಂಕ್ ಅಲ್ಲಿ, ಯಾವುದೇ ಒಂದು ಬ್ಯಾಂಕ್ ಅಲ್ಲಿ ನೀಟಾಗಿ ಲೋನ್ ತಗೊಂಡು ನೀಟಾಗಿ ಕಟ್ಟಿದ್ರೆ ಅವ್ರಿಗೂ ಕೂಡ ಮತ್ತೆ ಬ್ಯಾಂಕ್ ಕರೆದು ಇನ್ನೂ ಚೆನ್ನಾಗಿರೋ ಲೋನ್ಗಳು ಕೂಡ ಕೊಡುತ್ತೆ. ಆಮೇಲೆ ನೀವು ಸರಿಯಾಗಿ ವ್ಯವಹಾರ ಮಾಡಿಲ್ಲ ಅಂದ್ರೆ ಅವ್ರಿಗೆ ಸಿವಿಲ್ ಕೆಟ್ಟಿದ್ರೆ ನಿಮ್ಗೆ ಯಾವುದೇ ರೀತಿಯಾಗಿ ಲೋನ್ ಸಿಗಲ್ಲ. ಸಿವಿಲ್ ಅನ್ನೋದು ಮೇನ್ ಇಂಪಾರ್ಟೆಂಟ್. ಸಿವಿಲ್ ಅನ್ನ ಉಳಿಸ್ಕೊಳ್ಳಿ. ಪರ್ಸನಲ್ ಲೋನ್ ತಗೊಂಡು ಆಮೇಲೆ ಎಲ್ಲೆಲ್ಲೂ ಆನ್ಲೈನ್ ಅಲ್ಲಿ ಲೋನ್ ತಗೊಂಡು ನೀವು ಸಿವಿಲ್ ಅನ್ನು ಕೆಡಿಸ್ಕೊಂಡ್ರೆ ನಿಮ್ಗೆ ಮುಂದೆ ಯಾವ ಬ್ಯಾಂಕ್ ಕೂಡ ಲೋನ್ ಕೊಡೋದಕ್ಕೆ ಮುಂದೆ ಬರಲ್ಲ, ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡಿ ಹೋಗೈತೆ. ಹೀಗಾಗಿ ಸಿವಿಲ್ ಅನ್ನೋದು ಮೇನ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ತಾ ಇದೀನಿ. ಇನ್ನೊಂದಿಷ್ಟು ಜನ ಕೇಳ್ತಾ ಇದಾರೆ, ಎರಡೆಲ್ಲ ಹೇಳ್ಬಿಡ್ತೀನಿ. ಸರ್ ನಾವು ಬಿಸ್ನೆಸ್ ಲೋನ್ ತೊಗೊಳ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಈಗ ಸಪೋಸ್ ಇವಾಗ ನಾನು ಒಂದು ಫಾರ್ಮಿಂಗ್ ಬಗ್ಗೆ ಲೋನ್ ಬಗ್ಗೆ ಹೇಳಿದೆ. ಫಾರ್ಮಿಂಗ್ ಅಂದ್ರೆ ಎಷ್ಟು, ಫಾರ್ಮಿಂಗ್ ಅಂದ್ರೆ ಈಗ ಒಂದು 50 ಆಡ್ ತಗೊಂಡಿರ್ತಾರೆ, ಅದ್ರಲ್ಲಿ ಎಷ್ಟು ಓತ್ ಇರ್ಬೇಕು, ಎಷ್ಟು ಆಡ್ ಇರ್ಬೇಕು ಅನ್ನೋದ್ರ ಬಗ್ಗೆ ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಮಾಡಿರ್ತಾರೆ. ಇವಾಗ ಬಿಸ್ನೆಸ್ ಲೋನ್ ಬಗ್ಗೆ ಹೇಳ್ಬಿಡ್ತೀನಿ. ಇವಾಗ ಇದಕ್ಕೆ ಈ ಡಾಕ್ಯುಮೆಂಟ್ಸ್ ಬೇಕು, ಮತ್ತೆ ಬಿಸ್ನೆಸ್ ಪರ್ಪಸ್ಗೆ ಬೇರೆ ಡಾಕ್ಯುಮೆಂಟ್ ಬೇಕಾಗುತ್ತೆ. ಏನಪ್ಪಾ ಅಂತಂದ್ರೆ ಒಂದ್ ಎಕ್ಸಾಂಪಲ್ ಆಗಿ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಒಂದು ಎಲೆಕ್ಟ್ರಿಕಲ್ ಅಂಗಡಿ ಇಟ್ಕೊಂಡಿದ್ದೀರ ಅಂತ ನಾನು, ನೀವೊಂದು ಎಲೆಕ್ಟ್ರಿಕಲ್ ಏನೋ ಒಂದು ಮೋಟರ್ ಶಾಪ್ ಇದೆಯೋ, ಏನೋ ಒಂದು ಪಾರ್ಟ್ಸ್ ಇದೆಯೋ, ಒಂದು ಸ್ಪೇರ್ಸ್ ಇದೆಯೋ, ಏನೋ ಒಂದು ಇದೆಯೋ, ಒಟ್ಟಿನಲ್ಲಿ ಎಲೆಕ್ಟ್ರಿಕಲ್ ಅಥವಾ ಒಂದು ಮಿಷಿನರಿ ಸಾಮಾನ್ ಒಂದು ಅಂಗಡಿ ಇಟ್ಕೊಂಡಿದ್ದೀರಾ ಅಂತ ನಾವು ಅನ್ಕೊಳ್ಳೋಣ, ಹೌದಾ? ಸರ್ ಇದಕ್ಕೆ ಲೋನ್ ಕೊಡ್ಬೇಕು ಅಂತಂದ್ರೆ ಇದಕ್ಕೂ ಕೂಡ ಲೋನ್ ಕೊಡ್ತಾರೆ. ಆಮೇಲೆ ಏನಪ್ಪಾ ಅಂತಂದ್ರೆ ಆ ಶಾಪಿನ ಒಂದು ಟ್ಯಾಕ್ಸ್ ರಿಸಿಪ್ಟ್ ಇರಬೇಕು, ಆಮೇಲೆ GST ಇರಬೇಕು, ಆಮೇಲೆ ಕರೆಂಟ್ ಬಿಲ್ ಕೂಡ ಇರಬೇಕು, ಅದಾದ ಮೇಲೆ ಉದ್ಯಮ ಸರ್ಟಿಫಿಕೇಟ್ ಕೂಡ ಇರಬೇಕು, ಮತ್ತೆ ಒನ್ ಇಯರ್ ಸ್ಟೇಟ್ಮೆಂಟ್ ಅಂದ್ರೆ ನೀವು ಏನ್ ವ್ಯವಹಾರ ಮಾಡಿದ್ರಿ ಅನ್ನೋದು ಕೂಡ ಅಲ್ಲಿ ಇರಬೇಕು. ಅದಾದ ಮೇಲೆ ಆಮೇಲೆ ನಿಮ್ದು ಇದು ಏನಪ್ಪಾ ಅಂತಂದ್ರೆ ಇಲ್ಲಿ ನಿಮ್ಗೆ 10 ಲಕ್ಷ ಕೊಡ್ತಾರೆ. ಬಟ್ ಹೆಚ್ಚಿಗೆ ಬೇಕಂತಂದ್ರೆ ನಿಮ್ದು ಪ್ರಾಪರ್ಟಿ ಕೇಳ್ತಾರೆ. ಅಂದ್ರೆ NA plot, non agriculture property ಅಂತ ಬರುತ್ತೆ. NA plot ಕೇಳ್ತಾರೆ. ಇಲ್ಲಿ ನಿಮ್ಗೆ 10 ಲಕ್ಷ ಒಳಗೆ ಬೇಕಂದ್ರೆ ಪ್ಲಾಟ್ ಕೇಳಲ್ಲ. 10 ಲಕ್ಷ ಜಾಸ್ತಿಕ್ಕಿಂತ ಮೇಲೆ ಬೇಕಂದ್ರೆ ನಿಮ್ಗೆ ಪ್ಲಾಟ್ ಕೇಳ್ತಾರೆ. ಇಷ್ಟು ಡಾಕ್ಯುಮೆಂಟ್ಸ್ ನೀವೇನಾದ್ರೂ ಕೊಟ್ಟಿದ್ದೆ ಕರಾದಲ್ಲಿ ನಿಮಗೆ ಬಿಸ್ನೆಸ್ ಪರ್ಪಸ್ ಲೋನ್ ಅನ್ನ ಕೊಡ್ತಾರೆ. ಅಕಸ್ಮಾತ್ ಇಲ್ಲ, ಫಾರ್ಮಿಂಗ್ ಲೋನ್ ಬೇಕಂತಂದ್ರೆ ಫಾರ್ಮಿಂಗ್ ಲೋನ್ಗೆ ಇಷ್ಟು ಕಂಡೀಷನ್ಸ್ ಇದೆ, ಆಮೇಲೆ ಬಿಸ್ನೆಸ್ ಲೋನ್ಗೆ ಇಷ್ಟು ಕಂಡೀಷನ್ಸ್ ಇದೆ. ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ನಮ್ಮ ಯೂಟ್ಯೂಬ್ ಅನ್ನ ನೋಡಿ. ಸೊ ಯೂಟ್ಯೂಬ್ ಅಲ್ಲಿ ಒಳ್ಳೆ ಒಳ್ಳೆ ವಿಡಿಯೋ ಕಂಟೆಂಟ್ ಕೂಡ ಇದೆ, ಒಳ್ಳೆ ಚಾನಲ್ ಕೂಡ ಇದೆ. ನಿಮಗೆ ಮುಂದಿನ ಒಂದು ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಯಾವ ರೀತಿಯಾಗಿ ಲೋನ್ ಅನ್ನು ತೊಗೊಳ್ಬೇಕು ಮತ್ತು ಯಾವ ರೀತಿಯ ವಿವಿಧ ಲೋನ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದ್ರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಲೈಕ್ ಆಗಿದ್ರೆ, ಸೊ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. So ಹಾಗೆ ಆಲ್ the best, ಒಳ್ಳೇದಾಗ್ಲಿ. ಏನಾದ್ರೂ ನಿಮಗೆ ಸಹಾಯ ಬೇಕಾದ್ರೆ ಕೆಳಗಡೆ ನಂಬರ್ ಮೆನ್ಷನ್ ಮಾಡಿರುತ್ತೆ, ನೋಡಿ, ಫೋನ್ ಮಾಡಿ. ಲಿಮಿಟೆಡ್ ಆಗಿ ಫೋನ್ ಮಾಡಕ್ ಹೋಗ್ಬೇಡಿ, ಲಿಮಿಟೆಡ್ ಆಗಿ ಫೋನ್ ಮಾಡಿ. Thank you, thank you for watching.